ಪ್ರಿಯ ವಿದ್ಯಾರ್ಥಿಗಳೇ, ಬೆಂಗಳೂರು ನಗರ ವಿಶ್ವವಿದ್ಯಾಲಯದ BCom Kannada ಭಾಷಾ ಪಠ್ಯದ ಮೂರನೇ ಸೆಮಿಸ್ಟರ್ BCom Kannada ಭಾಷಾ ಪಠ್ಯದ ಸೃಜನ ಅಥವಾ ಸಂಕೀರ್ಣ ಎನ್ನುವಂಥ ಭಾಗದಲ್ಲಿ ದೇವರುಗಳ ರಾಜ್ಯದಲ್ಲಿ ಬೋಳುವಾರು ಮಹಮ್ಮದ್ ಕುಂಞಿ ಬರೆದಿರುವಂತಹ ಒಂದು ಕಥೆ ಇದೆ. ಇದರ ಮೊದಲ 5 ಭಾಗವನ್ನು ನಾನು ಈಗಾಗಲೇ ವಿವರಿಸಿದ್ದೀನಿ. ಇಂದು 6ನೇ ಭಾಗ. ಈ ಒಂದು ವಿಡಿಯೋದಲ್ಲಿ ತಮಗೆ ಕಥೆಯನ್ನು ಮುಂದುವರಿಸ್ತೀನಿ. ನಾನು ಡಾಕ್ಟರ್ DK Nataraj, Kannada ಸಹ ಪ್ರಾಧ್ಯಾಪಕ, ಸರ್ಕಾರಿ RC ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು. ಈಗಾಗಲೇ ತಮಗೆ ತಿಳಿದಿರುವಂತೆ ಜೋಸೆಫ್ ತನ್ನ ಧರ್ಮವನ್ನು ಬಿಟ್ಟು ಇಸ್ಲಾಂ ಧರ್ಮದಕ್ಕೆ ಸೇರಿಕೊಳ್ಳುವುದಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಈ ಕಾರಣಕ್ಕೋಸ್ಕರ ಚರ್ಚ್ನಿಂದ ಅವನು ಹೊರಟಂಥ ಸಂದರ್ಭದಲ್ಲಿ ತನ್ನ ಕತ್ತಿನಲ್ಲಿದ್ದಂತಹ ಕುತ್ತಿಗೆಯಲ್ಲಿದ್ದಂತಹ ಶಿಲುಬೆಯನ್ನು ಶವವಾಹಕ ಗಾಡಿಯ ಮೇಲೆ ಎಸೆದು ಬಂದಿರ್ತಾನೆ. ಅದಾದ ಮೇಲೆ ಅವನು ನೇರವಾಗಿ ಬದರಿಯಾ ಕ್ಲಾತ್ ಸೆಂಟರ್ನ ಅಂಗಡಿಯ ಮುಂದಕ್ಕೆ ಬರ್ತಾನೆ. ಅಂದು ವ್ಯಾಪಾರ ತುಂಬ ಚೆನ್ನಾಗಾಗಿರುತ್ತೆ. ಹಣವನ್ನೆಲ್ಲವನ್ನು ಸಹಿತ ತೆಗೆದುಕೊಂಡು ಹೊರಡುವಂಥ ಸಂದರ್ಭದಲ್ಲಿ ಇನ್ನೇನು ಬಾಗಿಲು ಹಾಕಬೇಕು, ಯಾವುದೇ ಗಿರಾಕಿಗಳು ಸಹಿತ ಇರಲಿಲ್ಲ, ರಾತ್ರಿ ಆಗಿರುತ್ತದೆ. ಆ ಸಂದರ್ಭದಲ್ಲಿ ಬಾಗಿಲು ಹಾಕುವ ಸಂದರ್ಭದಲ್ಲಿ ಕುಂಟ ಜೋಸೆಫ್ ಆ ಅಂಗಡಿಯನ್ನು ಪ್ರವೇಶ ಮಾಡಿ ಆ ಮಾಲೀಕನ ಮುಂದೆ ನಿಂತ್ಕೊಳ್ತಾನೆ. ಅವನಿಗೆ ಒಂದು ಕ್ಷಣ ಅವಾಕ್ಕಾಗ್ತಾನೆ, ಏನು ಯಾಕೆ ಬಂದಿದ್ದಾನೆ ಇವನು ಇಷ್ಟೊತ್ತಿನಲ್ಲಿ ಅಂತ ಅಂದ್ಬಿಟ್ಟು ಭಯ ಆಗುತ್ತದೆ. ಯಾವುದೇ ಗಿರಾಕಿಯೂ ಸಹಿತ ಇರಲಿಲ್ಲ. ಆದರೆ ಆ ರೀತಿ ಹೋದಂಥವನು ಈ ಜೋಸೆಫ್ ಆ ಅಂಗಡಿಯ ಮಾಲೀಕನ ಬಳಿ ಕೇಳ್ಕೊಳ್ತಾನೆ, ನಾ ಕ್ರೈಸ್ತನೊಬ್ಬನನ್ನು ನಿಮ್ಮ ಧರ್ಮಕ್ಕೆ ಸೇರಿಸ್ಕೊಳ್ತೀರಾ ಅಂತ. ಆ ರೀತಿ ಅವನು ಯಾರಿಗೂ ಕೇಳಿಸಿದಂತೆ ಇವನಿಗೆ ಹೇಳಿದಾಗ ಅವನಿಗೆ ಆಶ್ಚರ್ಯ ಆಗಿಬಿಡುತ್ತೆ, ಅವನಿಗೆ ಭಯವೂ ಕಡಿಮೆ ಆಗುತ್ತದೆ. ಅಂಗಡಿಯ ಒಳಗಡೆ ಯಾರೂ ಸಹಿತ ಗಿರಾಕಿಗಳು ಇರಲಿಲ್ಲ. ಕೆಲಸದ ಹುಡುಗರು ಬಟ್ಟೆಯನ್ನು ಏನು ಮಾಡ್ತಾಯಿದ್ರು ಅಂತಂದರೆ ಪಕ್ಕಕ್ಕೆ ಇಡ್ತಾಯಿದ್ರು. ಸೊ ಅದಾದಮೇಲೆ ಅಂದರೆ ಎಲ್ಲವನ್ನು ಸಹಿತ ಒಪ್ಪವಾಗಿ ಜೋಡಿಸ್ತಾಯಿದ್ರು ಅವರು ಕಪಾಟುಗಳಲ್ಲಿ. ಯಾಕೆಂದರೆ ತೆಗೆಸಾಕಿರ್ತಾರೆ ಗಿರಾಕಿಗಳು, ಅದನ್ನು ಮತ್ತೆ ಜೋಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅಂಗಡಿಯೊಳಗಡೆ ಭಿಕ್ಷುಕನ ಈ ಒಂದು ಪ್ರವೇಶವನ್ನು ಮತ್ತು ಏನು ಮಾತನಾಡದೇ ಇರುವಂತಹ ಸಾಹುಕಾರರನ್ನು ಆ ಹುಡುಗರೆಲ್ಲರೂ ಸಹಿತ ನೋಡ್ತಾಯಿದ್ರು. ಇವನು ಯಾಕೆ ಇಷ್ಟೊತ್ತಿನಲ್ಲಿ ಬಂದಿದ್ದಾನೆ ಈ ಭಿಕ್ಷುಕ? ವ್ಯಾಪಾರ ಮಾಡೋದಕ್ಕಂತೂ ಅಲ್ಲ, ಹಾಗಿದ್ರೆ ಇಲ್ಲಿಗೆ ಏನಕ್ಕೆ ಭಿಕ್ಷೆಗೆ ಬಂದಿದ್ದಾನ? ಭಿಕ್ಷೆಗೆ ಬರೋರಾದರೆ ಹೊರಗಡೆ ಇರಬೇಕಾಗಿತ್ತು, ಯಾಕೆ ಬಂದಿದ್ದಾನೆ? ಮತ್ತು ಸಾಹುಕಾರನು ಏನು ಸಹಿತ, ಯಜಮಾನರು ಸಹಿತ ಏನು ಮಾತಾಡ್ತಾ ಇಲ್ವಲ್ಲ, ಮಾಲೀಕನು ಏನು ಮಾತಾಡ್ತಾ ಇಲ್ಲ. ಆ ಹುಡುಗರೆಲ್ಲರೂ ಸಹಿತ ಕೆಲಸ ಮಾಡ್ತಾನೆ ಓರೆಗಣ್ಣಿನಲ್ಲಿ ತಮ್ಮ ಮಾಲೀಕನನ್ನು ನೋಡ್ತಾ ಇದ್ದಾರೆ. ಅವನು ಕೇಳಿದ್ದನ್ನು ನೋಡಿ ಒಂದು ಕ್ಷಣ ಸುಮ್ಮನೆ ಇದ್ದಂತಹ ಮಾಲೀಕರು ಸ್ವಲ್ಪ ಸಾವರಿಸ್ಕೊಳ್ತಾರೆ ಅವರು. ಅದರಿಂದ ಆ ಶಾಕ್ನಿಂದ ಹೊರಗಡೆ ಬರ್ತಾರೆ ಅವರು. ಅವರಿಗೆ ಧಾರ್ಮಿಕ ಪ್ರಜ್ಞೆ ಇದ್ದಕ್ಕಿದ್ದಾಗೆ ಕಾಡುವುದಕ್ಕೆ ಪ್ರಾರಂಭ ಮಾಡಿಬಿಡುತ್ತೆ. ಈ ಕೆಲವರಿಗೆ ಈ ಧರ್ಮ ಅಂತಂತಂದರೆ ಅದೊಂದು ರೀತಿಯಲ್ಲಿ ಬಿಡಲಾಗದಂತಹ ಒಂದು ಬಂಧನ ಅದು. ಯಾವಾಗ ಅವನು ತಮ್ಮ ಧರ್ಮಕ್ಕೆ ಸೇರಿಸ್ಕೊಳ್ತೀರಾ ಅಂತ ಕೇಳಿದ ಕೂಡಲೇ ತಕ್ಷಣ ಅವರೇನು ಮಾಡ್ತಾರೆ ಅಂತಂದರೆ ಜಾಗೃತರಾದರು ಅವರು. ಇದಕ್ಕೆ ಇಂಥ ಅವಕಾಶವನ್ನು ಬಿಡಬಾರ್ದು ಅಂತ ಅನಿಸುತ್ತೆ. ಒಂದು ಹೆಣವನ್ನು ಸಂಸ್ಕಾರ ಮಾಡಿದ್ದಕ್ಕೆ ನಾನು ಅವನಿಗೆ ಸಾವಿರಾರು ರೂಪಾಯಿ ಲಾಭವನ್ನು ಕೊಟ್ಟಂತಹ ಅಲ್ಲಾಹು, ನಾನೇನಾದರೂ ಸಹಿತ ಇವನನ್ನು ಧರ್ಮಕ್ಕೆ ಸೇರಿಸಿಕೊಂಡಿದ್ದೆ ಆದರೆ ಮತ್ತಷ್ಟು ಲಾಭ ಬಂದೇ ಬರುತ್ತದೆ ಎನ್ನುವಂತಹ ಸ್ವಾರ್ಥಪರ ಆಲೋಚನೆ ತಕ್ಷಣ ಇವನಿಗೆ ಬರುತ್ತದೆ, ಮಾಲೀಕನಿಗೆ ಬರುತ್ತದೆ. ಅಂದರೆ ಸತ್ತಂಥವನಿಗೆ ಸಂಸ್ಕಾರ ಮಾಡಿದ್ದಕ್ಕೆ ಇಷ್ಟೊಂದು ದುಡ್ಡು ಬಂತು, ಇನ್ನು ಬದುಕಿರುವಂಥ ವ್ಯಕ್ತಿಯೊಬ್ಬನನ್ನು ತಮ್ಮ ಧರ್ಮಕ್ಕೆ ಸೇರಿಸ್ಕೊಂಡ್ರೆ ನನಗಿನ್ನೂ ಒಳ್ಳೆಯದಾಗುತ್ತದೆ ಅಂತಂದ್ಬಿಟ್ಟೇನೆ ಅಂತ ಅಂದ್ಕೊಳ್ತಾನೆ. ಒಬ್ಬನನ್ನು ಮತಾಂತರ ಮಾಡಿಸಿಬಿಟ್ರೆ ಖಂಡಿತವಾಗಿಯೂ ತನ್ನ ಪುಣ್ಯದ ಖಾತೆ ಭಾರವಾಗುತ್ತದೆ ಎಂದು ತಕ್ಷಣದಲ್ಲೇ ಲೆಕ್ಕಾಚಾರ ಹಾಕಿಬಿಟ್ಟರು. ಮಾಲೀಕ ಇಲ್ಲಿ ಸ್ವಾರ್ಥಿ, ಅವನ ಕಾರಣ ಕೇಳ್ಬೋದಾಗಿತ್ತು, ಏನು ಅಂತ ಕೇಳ್ಬೋದಾಗಿತ್ತು. ಅವನಿಗೆ ಬಂದ ಕೂಡಲೇ ತನಗೆ ಲಾಭ ಆಗೋದಾದರೆ ಆಗಲಿ ಅಂತಂದ್ಬಿಟ್ಟು ತಕ್ಷಣ ಅವನೇನು ಮಾಡ್ತಾನೆ, ಅದೇ ಅಂಗಡಿಯಲ್ಲಿ ಪಕ್ಕದ ಒಂದು ಸಣ್ಣ ಕೋಣೆಯೊಳಗಡೆ ಕುಂಟ ಜೋಸೆಫನನ್ನು ಕರ್ಕೊಂಡು ಒಳಗಡೆ ಹೋಗ್ತಾನೆ. ಅಲ್ಲಿ ಬಾಗಿಲನ್ನು ಹಾಕ್ಕೊಳ್ತಾನೆ. ಕುಂಟನ ಅವನ ಬಗ್ಗೆ ಯಾಕೆ ಅಂತಂದರೆ ಕುಂಟ ಜೋಸೆಫನ ಬಗ್ಗೆ ವಿವರಿಸಬೇಕಾಗುತ್ತೆ, ವಿವರಣೆಯನ್ನು ಕೇಳಬೇಕಾಗುತ್ತೆ, ಕೆಲವು ಮಾಹಿತಿಯನ್ನು ಪಡೆಯಬೇಕಾಗುತ್ತೆ. ಸೊ ಆ ಕೋಣೆಯ ಒಳಗಡೆ ಹೋದಂತಹ ಅಂಗಡಿ ಮಾಲೀಕ, ಅಲ್ಲಿ ಸಾಹುಕಾರ ಆ ಕುಂಟನನ್ನು ಹೇಳುವವರು ಕೇಳುವವರು ಯಾರೂ ಇಲ್ಲವೆಂದು ಖಾತರಿಪಡಿಸಿಕೊಂಡ್ರು. ಯಾರು ನೀನು, ನಿನ್ನ ಅಪ್ಪ ಅಮ್ಮ ಯಾರು, ನೀನು ಎಲ್ಲಿಂದ ಬಂದಿದ್ದೀಯಾ, ನಿನಗೆ ಯಾರಿದ್ದಾರೆ ಅಂತ ಎಲ್ಲ ಕೇಳಿದಾಗ ಅವನು ಹೇಳ್ತಾನೆ, ನಾನೊಬ್ಬ ಅನಾಥ ಅಂತ ಅಂದ್ಬಿಟ್ಟು. ಯಾವಾಗ ಅವನಿಗೆ ತನ್ನದೇ ಆದಂಥ ಬಂಧು ಬಳಗ ಇಲ್ಲ ಅನ್ನೋದು ಗೊತ್ತಾಗುತ್ತದೋ ತಕ್ಷಣ ಆ ಬದರಿಯಾ ಕ್ಲಾತ್ ಸೆಂಟರ್ನ ಮಾಲೀಕ ಅನೇಕ ಕಡೆ ಫೋನ್ಗಳನ್ನು ಮಾತಾಡ್ತಾನೆ. ಫೋನ್ಗಳಲ್ಲಿ ಮಾತಾಡಿ ತನ್ನದೇ ಭಾಷೆಯಲ್ಲಿ, ಅವನು ಉರ್ದು ಭಾಷೆಯಲ್ಲಿ ಮಾತಾಡ್ತಾನೆ. ಇವನಿಗೆ ಜೋಸೆಫ್ ಡಿ ಕಾಸ್ಟನಿಗೆ ಇವೆಲ್ಲ ಅರ್ಥ ಆಗಲಿಲ್ಲ. ಅವನಿಗೆ ತಮ್ಮ ಭಾಷೆಯಲ್ಲಿ ಮಾತನಾಡಿಕೊಂಡ್ರು. ಅವರು ಮಾತನಾಡಿದ್ದಂತಹ ರೀತಿಯನ್ನು ನೋಡಿದಂತಹ ಕುಂಟ ಜೋಸೆಫನಿಗೆ ಒಂಥರ ಆಶ್ಚರ್ಯ ಮತ್ತು ಶಾಕು ಸಹಿತ ಆಯಿತು. ಓ, ನನ್ನ ಬಗ್ಗೆ ಎಷ್ಟೊಂದು ಕಾಳಜಿಯನ್ನು ವಹಿಸ್ತಾ ಇದ್ದಾರೆ ಅಂತ ಅವನಿಗನ್ಸುತ್ತೆ. ಅದಾದಮೇಲೆ ಅವನು ಕುಂಟ ಜೋಸೆಫ್ನನ್ನು ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಬದರಿಯಾ ಕ್ಲಾತ್ ಸೆಂಟರ್ ಮಾಲೀಕ ಒಳ್ಳೆಯ ಮಾಂಸದ ಊಟವನ್ನು ಬಡಿಸ್ತಾರೆ. ಮತ್ತು ಅಲ್ಲಿ ಇದ್ದಂತಹ ಒಂದು ಚಾವಡಿಯಲ್ಲಿ ಮಲ್ಕೊಳ್ಳೋದಕ್ಕೂ ಸಹಿತ ಜಾಗವನ್ನು ಕೊಡ್ತಾರೆ. ಅಂದರೆ ಇದೇ ರೀತಿ ತನ್ನನ್ನು ನೋಡ್ಕೊಳ್ತಾರೇನೋ ಅಂತ ಅವನು ಅಂದ್ಕೊಳ್ತಾನೆ. ಆದರೆ ವಾಸ್ತವತೆಯೇ ಬೇರೆ ಇರುತ್ತದೆ. ಅದಾದಮೇಲೆ ಚಾಪೆ, ದಿಂಬು, ಹೊಸ ಒಂದು ಹೊದಿಕೆ ಎಲ್ಲವನ್ನು ಸಹಿತ ಕೊಡ್ತಾರೆ. ಆದರೆ ಜೋಸೆಫ್ನಿಗೆ ಆ ರಾತ್ರಿ ನಿದ್ದೆ ಬರಲಿಲ್ಲ.
ತನ್ನ ಎದೆಯ ಮೇಲಿದ್ದಂತಹ ಶಿಲುಬೆಯನ್ನು ಕಿತ್ತು ಎಸ್ತಿರ್ತಾನೆ. ಮತ್ತು ತನ್ನ ತಂದೆ ತಾಯಿ ಸ್ವರ್ಗದ ಲೋಕದಲ್ಲಿದ್ದಾರೆ, ತನ್ನ ತಂದೆಯನ್ನು ಕ್ಷಮೆ ಕೇಳೋದು ಸರಿನಾ ಅಂತ ಅಂದ್ಬಿಟ್ಟು ಅವನು ಅಂದ್ಕೊಳ್ತಾನೆ. ಕೇಳೋದು ಬೇಡವೋ? ಯಾಕೆಂದರೆ ಈ ಧರ್ಮದಲ್ಲಿ ಈ ರೀತಿ ಕ್ರಿಶ್ಚಿಯನ್ ಒಬ್ಬನನ್ನು ಸಂಸ್ಕಾರ ಮಾಡೋಕ್ಕೆ ಮುಂದೆ ಬರಲಿಲ್ಲ, ನಾನು ಮಾಡ್ತಾ ಇರೋದು ಸರಿನೋ ತಪ್ಪೋ? ಈ ಪಾಪ ಪ್ರಜ್ಞೆ ಜೋಸೆಫ್ನನ್ನು ನಿರಂತರವಾಗಿ ಕಾಡ್ತಾ ಇರುತ್ತೆ. ಆದ್ದರಿಂದ ಆ ರೀತಿ ಆ ರಾತ್ರಿ ಅವನಿಗೆ ನಿದ್ದೆ ಬರೋದೇ ಇಲ್ಲ. ಅದಾದಮೇಲೆ ಬೆಳಗ್ಗೆ 4 ಗಂಟೆಗೆ ಅವನನ್ನು ಎಬ್ಬಿಸ್ತಾರೆ. ಅಷ್ಟೊತ್ತಿಗೆ ಒಬ್ಬ ಹುಡುಗ ಬರ್ತಾನೆ, ಯುವಕ ಬಂದ್ಬಿಟ್ಟು ಜೋಸೆಫ್ನನ್ನು ಎಬ್ಬಿಸಿ ಅವಸರದಲ್ಲಿ ಕಾಫಿ ತಿಂಡಿಯನ್ನು ಮುಗಿಸಿದ ಕೂಡಲೇ ಸಾಹುಕಾರರ ಕಾರಿನಲ್ಲಿ ಅವನನ್ನು ಕರ್ಕೊಂಡು ಹೋಗ್ತಾರೆ. ಅವನು ಹೋಗಿ ಒಂದು ಕಾರಲ್ಲಿ ಕೂತ್ಕೊಳ್ತಾನೆ. ಇದೇ ರೀತಿ ಇರುತ್ತೆ ನನ್ನ ಜೀವನ ಅಂತ ಅಂದ್ಕೊಂಡ್ಬಿಡ್ತಾನೆ. ಆದರೆ ಆ ಕಾರ್ ಏನಾಗುತ್ತೆ ಅಂದರೆ ಒಂದು ರೈಲ್ವೆ ಸ್ಟೇಷನ್ ಬಳಿ ಬಂದು ನಿಂತ್ಕೊಳ್ಳುತ್ತದೆ. ಆ ರೈಲ್ವೆ ಸ್ಟೇಷನಲ್ಲಿ ಬಂದು ನಿಂತ್ಕೊಂಡು ಕೂಡಲೇ ಅಲ್ಲಿ ಟ್ರೈನ್ನಾಗೆ ಅವನನ್ನು ಹತ್ತಿಸ್ತಾರೆ. ದೇವರ ಮಹಿಮೆ ಅಪಾರ, ಅಂದರೆ ಅಲ್ಲಾಹುವಿನ ಮಹಿಮೆ ಅಪಾರ. ಅವರು ಟ್ರೈನ್ಗೆ ರೈಲ್ವೆ ಸ್ಟೇಷನ್ ಕರ್ಕೊಂಡ್ಬಂದರು. ಅಷ್ಟೊತ್ತಿಗೆ ಟ್ರೈನು ಸಹಿತ ಸಿದ್ಧವಾಗಿತ್ತು. ಆ ಟ್ರೈನಲ್ಲಿ ಆ ಜೋಸೆಫ್ ಡಿಕಾಸ್ಟ ಕೂತ್ಕೊಳ್ತಾನೆ. ಈ ಕೆಲವು ಸಾರ್ತಿ ಏನಾಗುತ್ತೆ ಅಂತಂದರೆ, ಈ ದೇವರುಗಳ ರಾಜ್ಯದಲ್ಲಿ ಕೆಲವು ವಿಷಯಗಳು ಯಾರಿಗೂ ಗೊತ್ತಾಗೋದೇ ಇಲ್ಲ, ಅದ್ರ ಪಾಡ್ಗದು ನಡೀತಾ ಇರುತ್ತೆ. ಅಂದರೆ ವಾಸ್ತವತೆಯೇ ಬೇರೆ ಇರುತ್ತದೆ, ಮೇಲ್ನೋಟಕ್ಕೆ ಕಂಡು ಬರುವಂಥದ್ದೇ ಬೇರೆ. ಅದು ಅಂತಹ ಘಟನೆಗಳು ನಡೀತಾ ಇರುತ್ತದೆ. ಏನಾಗ್ತಾ ಇದೆ ಅಂತ ಅವನಿಗೆ ಗೊತ್ತಿಲ್ಲ. ಅವನೇನು ಹೇಳ್ದ, ನಾನು ಇಸ್ಲಾಂ ಧರ್ಮಕ್ಕೆ ಸೇರ್ಕೊಳ್ತೀನಿ, ಕ್ರಿಶ್ಚಿಯನ್ ಧರ್ಮವನ್ನು ಬಿಡ್ತೀನಿ ಅಂತಂದ. ಅದಾದಮೇಲೆ ಆದಂಥ ಬೆಳವಣಿಗೆ, ಅವರು ಬದರಯ್ಯ ಕ್ಲಾಸ್ ಸೆಂಟರ್ ಮಾಲೀಕ ಮಾತಾಡಿದ್ದು ಅರ್ಥ ಆಗಿಲ್ಲ. ಅವರು ಊಟ ಹಾಕ್ತಾರೆ, ಊಟ ತಿಂತಾನೆ, ಬೆಳಗ್ಗೆ ಎದ್ದೆಲ್ಲೋ ಕರ್ಕೊಂಡು ಹೋಗ್ತಾರೆ, ಎಲ್ಲಿಗೆ ಅಂತ ಕೇಳಲಿಲ್ಲ, ಅವರು ಹೇಳಲಿಲ್ಲ. ಹಾಗೆ ಅವನಿಗೆ ಗೊತ್ತಾಗ್ದಿರನೇ ಕೆಲವು ವಿಷಯಗಳು ಅವನಿಗೆ ಸಂಬಂಧಪಟ್ಟಾಗೆ ನಡೀತಾ ಇದೆ ಇಲ್ಲಿ. ಮತ್ತು ಯಾವುದೇ ಕೆಲಸಗಳು ಸಹಿತ ದೇವರ ಅನುಮತಿ ಇರುತ್ತದೆ ಅಂತಂದ್ಬಿಟ್ಟು ಯಾರನ್ನೇನು ಕೇಳೋದು ಅಂತ ಯಾವಾಗಲೂ ಸಹಿತ ಅಸಹಾಯಕರನ್ನು, ಅಮಾಯಕರ ಒಂದು ಅನುಮತಿಯನ್ನು ಯಾರೂ ಸಹಿತ ಕೇಳೋದಿಲ್ಲ. ಹಾಗೆ ಇಲ್ಲಿ ಜೋಸೆಫ್ ಡಿಕಾಸ್ಟನನ್ನು ಸಹಿತ ಏನು ಕೇಳಲಿಲ್ಲ. ಹೀಗೆ ಹೊರಟಂತಹ ಟ್ರೈನ್ ಏನಾಗುತ್ತೆ ಅಂತಂದರೆ, ಯಾವುದೋ ಒಂದು ಅಪರಿಚಿತ ಊರೊಂದರಲ್ಲಿ ನಿಂತ್ಕೊಳ್ಳುತ್ತೆ. ಜೋಸೆಫ್ ಡಿಕಾಸ್ಟ ಎನ್ನುವಂತಹ ಭಿಕ್ಷುಕ ಅಲ್ಲಿ ಇಳಿತಾನೆ. ಅವನು ತನ್ನ ಹೆಸರನ್ನು ಆನಂತರ ಬದಲಾಯಿಸ್ಕೊಳ್ಬೇಕಾಗುತ್ತದೆ. ಅವನಿಗೆ ಹೊಸ ಹೆಸರು ಬರುತ್ತದೆ. ಆ ಹೊಸ ಹೆಸರು ಯಾವುದಪ್ಪ ಅಂತಂದರೆ ರಹಮತ್ ಎನ್ನುವಂಥ ಹೆಸರು ಬರುತ್ತದೆ. ಅವನು ವೃತ್ತಿ ಒಂದೇ, ಧರ್ಮ ಬದಲಾಯಿಸಿದ್ರೂ ಸಹಿತ ವೃತ್ತಿ ಒಂದೇ ಇದೆ. ಏನಪ್ಪ, ಭಿಕ್ಷುಕ ವೃತ್ತಿ. ಆದರೆ ಅಲ್ಲಿ ಜೋಸೆಫ್ ಆಗಿದ್ದ, ಇಲ್ಲಿ ರಹಮತ್ತಾದ. ಅಲ್ಲಿ ಕ್ರೈಸ್ತನಾಗಿದ್ದ, ಇಲ್ಲಿ ಮುಸಲ್ಮಾನನಾದ. ಒಟ್ಟಿನಲ್ಲಿ ಭಿಕ್ಷುಕ ವೃತ್ತಿ ಅವನಿಗೆ ಜೊತೆಯಲ್ಲೇ ಇರ್ತದೆ. ಸೊ ಈ ರೀತಿ ರಹಮತ್ತಾಗಿ ಜೋಸೆಫ್ ಡಿಕಾಸ್ಟ ಬದಲಾವಣೆ, ಹೆಸರನ್ನು ಬದಲಾಯಿಸಿಕೊಂಡದ್ದನ್ನು ನೋಡ್ಬೋದು. ಕಾರಣ, ಧರ್ಮವನ್ನು ಬದಲಾಯಿಸಿಕೊಂಡಿದ್ದವನು.
ಸೊ ರಹಮತ್ಗೆ ಕ್ರೈಸ್ತ ಧರ್ಮದಲ್ಲಿ ಏನೆಲ್ಲ ನಡೀತಿತ್ತೋ ಅವೆಲ್ಲ ಅವನ ಜೀವನದಲ್ಲೇ ಕಂಟಿನ್ಯೂ ಆಗುತ್ತದೆ. ಏನಪ್ಪ ಅಂದರೆ ಹೊತ್ತು ಹೊತ್ತಿಗೂ ಹಸಿವೆ ಆಗ್ತಾಯಿತ್ತು ಕ್ರೈಸ್ತ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲೂ ಅದೇ ಆಗ್ತಾಯಿದೆ. ದೇವರು ಒಬ್ಬನೇ ಆಗಿದ್ದಾನೆ, ಎಲ್ಲ ಮನುಷ್ಯರಿಗೂ ಸಹಿತ ಹಸಿವೆಯನ್ನು ಸಮಾನವಾಗಿ ಹಂಚಿರ್ತಾನೆ. ದುಡಿದು ತಿನ್ನಲು ಸಾಧ್ಯವಾಗದಂತಹ ಅಸಹಾಯಕರಿಗೆ ಭಿಕ್ಷಾವೃತ್ತಿಯನ್ನು ಒಂದು ಕ್ರಿಯೇಟ್ ಮಾಡಿದ್ದಾನೆ, ಸೃಷ್ಟಿ ಮಾಡಿದ್ದಾನೆ. ಶ್ರೀಮಂತರಿಗೆ ಆಜ್ಞೆ ಮಾಡಿರ್ತಾನೆ, ಏನಂತ, ಇಂತಹ ಭಿಕ್ಷುಕರಿಗೆ ನೀವು ದಾನ ಮಾಡಿ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಸೃಷ್ಟಿ ಮಾಡಿರುವಂಥ ಒಂದು ದೇವರೇ ಎನ್ನುವಂಥ ನಂಬಿಕೆ ಎಲ್ಲರಲ್ಲೂ ಸಹಿತ ಇದೆ. ಆದ್ದರಿಂದಲೇ ಭಿಕ್ಷುಕರೆಲ್ಲರೂ ಸಹಿತ ದೇವರ ಬಗ್ಗೆ ಕೃತಜ್ಞರಾಗಿದ್ದಾರೆ. ಕೃತಜ್ಞರು ಅಂತಂದರೆ ನಾವು ಯಾವತ್ತೂ ಸಹಿತ ಅವರನ್ನು ನಾವು ಸ್ಮರಿಸಲೇಬೇಕಾಗುತ್ತದೆ. ರಹಮತ್ನೂ ಸಹಿತ ದೇವರಿಗೆ ಕೃತಜ್ಞನಾಗಿದ್ದಾನೆ. ಯಾಕೆಂತಂದರೆ ಅವನಿಗೆ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ ಭಿಕ್ಷಾವೃತ್ತಿಯಲ್ಲಿ. ಊಟ ಸಿಗಲಿಲ್ಲ, ಆಹಾರ ಸಿಗಲಿಲ್ಲ ಅಂತ ಅವನು ಎಂದೂ ಇಲ್ಲ, ಚೆನ್ನಾಗೇ ತಿಂದ್ಕೊಂಡಿದ್ದ. 2 ವರ್ಷಗಳ ಕಾಲ ಊಟ ಬಟ್ಟೆ ಎಲ್ಲವನ್ನು ಸಹಿತ ದೇವರು ಒದಗಿಸಿದ. ದಿನಕ್ಕೆ 5 ಬಾರಿ ನಮಾಜ್ ಮಾಡ್ತಾಯಿದ್ದ, ಓದುವಿಕೆಯನ್ನು ಮಾಡ್ತಾಯಿದ್ದ. ಅವನಿಗೆ ಬೇರೆ ಏನು ಕೆಲಸ ಇರಲಿಲ್ಲ, ಓದ್ಕೊಳ್ಳೋದು, ನಮಾಜ್ ಮಾಡೋದು, ಭಿಕ್ಷೆ ಬೇಡೋದು. ಅವನು ಕುಂಟನಾಗಿದ್ದರಿಂದ ಅವನು ಕುಳಿತುಕೊಂಡೇ ನಮಾಜು ಮಾಡಲು ದೇವರು ಅನುಮತಿ ಕೊಟ್ಟಿದ್ದನು. ಅವನು ನಿಂತ್ಕೊಂಡು ನಮಾಜು ಮಾಡೋಕ್ಕಾಗ್ತಾ ಇರಲಿಲ್ಲ, ಆದ್ದರಿಂದ ಕೂತ್ಕೊಂಡು ಮಾಡೋದಕ್ಕೆ ಅವನಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಮತ್ತು ಪವಿತ್ರ ಗ್ರಂಥದ ಮೂಲಕ ರಹಮತ್ ನೂರಾರು ಹೊಸ ಸಂಗತಿಗಳನ್ನು ಕಲ್ತ್ಕೊಂಡದ್ದು. ಯಾವುದು ಪವಿತ್ರ ಗ್ರಂಥ? ಕ್ರಿಶ್ಚಿಯನರಲ್ಲಾಗಿದ್ದರೆ, ಕ್ರೈಸ್ತರಲ್ಲಾಗಿದ್ದರೆ ಬೈಬಲ್ ಅದು. ಇಸ್ಲಾಂ ಧರ್ಮಕ್ಕೆ ಖುರಾನ್ನ ಒಂದಲ್ಲಿರುವಂಥ ಸಾರ ಅದು. ಸೊ ಇವನೇನು ಮಾಡ್ತಾನೆ, ಕುರಾನ್ನಲ್ಲಿರುವಂತಹ ಅನೇಕ ವಿಷಯಗಳನ್ನು ಇವನು ರಹಮತ್ ಕಲ್ತ್ಕೊಳ್ತಾನೆ. ಇದಾದಮೇಲೆ 2 ವರ್ಷ ಅವನು ಅಪರಿಚಿತ ಊರಿನಲ್ಲಿ ನೆಮ್ಮದಿಯಾಗಿ ಜೀವನವನ್ನು ನಡೆಸಿಕೊಂಡು, ಇಸ್ಲಾಂ ಧರ್ಮದಲ್ಲಿ ನಮಾಜ್ ಮಾಡಿಕೊಂಡು, ಒಳ್ಳೆಯ ರೀತಿಯ ಜೀವನವನ್ನು ನಡೆಸಿಕೊಂಡು, ಭಿಕ್ಷೆಯನ್ನು ಬೇಡಿಕೊಂಡು ನೆಮ್ಮದಿಯಾಗಿದ್ದಂತಹ ರಹಮತ್ಗೆ 2 ವರ್ಷ ಆದಮೇಲೆ ಅವನು ಎಲ್ಲಿ ಆ ಎಲ್ಲವನ್ನು ಸಹಿತ ಕಲ್ತ್ಕೊಳ್ತಾ ಇದ್ನೋ ಅಲ್ಲಿಂದ ಅವ್ರಿಗೆ ಹೇಳ್ತಾರೆ, ಆಯಿತು ನಿನಗೆಲ್ಲ ಕಲಿಸಿದ್ದಾಯಿತು, ನೀನು ಇನ್ನು ವಾಪಸ್ ಹೋಗ್ಬೋದು ಅಂತಂದ್ಬಿಟ್ಟು. ಆದ್ದರಿಂದ ಯಾಕೆ ಅದನ್ನು ಆ ರೀತಿ ಕಳಿಸ್ತಾರೆ? ಅಲ್ಲಿ ಧಾರ್ಮಿಕ ಒಂದು ಸಂಸ್ಥೆಗಳಲ್ಲಿ ಏನು ಮಾಡ್ತಾರೆ, ಹೇಳ್ಕೊಟ್ಟಿದ್ದಾದಮೇಲೆ ಅವನನ್ನು ಕಳಿಸ್ಬಿಡ್ತಾರೆ. ಯಾಕೆ ಅಂತಂದರೆ ಅವ್ರು ಪ್ರಾಕ್ಟೀಸ್ ಮಾಡಿಕೊಳ್ಳಿ, ಬೇರೆಯವ್ರಿಗೆ ಅವಕಾಶ ಬೇಕಲ್ಲ. ಅದಕ್ಕೆ ಏನು ಮಾಡ್ತಾರೆ, ನೋಡಪ್ಪ ನಾವೆಲ್ಲ ಕಲಿಸಿದ್ದಾಯಿತು, ನೀನು ನಿನ್ನ ಪಾಡಿಗೆ ನೀನು ಇರ್ಬೋದು, ನೀನು ಈಗ ಮುಸ್ಲಿಮನಾಗಿದ್ದೀಯ, ನಿನ್ನ ಪಾಡಿಗೆ ನೀನು ಜೀವನವನ್ನು ನಡೆಸ್ಬೋದು ಅಂತಂದ್ಬಿಟ್ಟು ಅಲ್ಲಿ ಹೇಳಿ ಕಳಿಸ್ತಾರೆ. ಯಾಕೆಂತಂದರೆ ದೇವರ ಪ್ರಕಾರ ಎಲ್ಲರಿಗೂ ಸಹಿತ ಇಂತಹ ವಿದ್ಯೆ ಸಿಗಬೇಕಾಗುತ್ತದೆ. ಹೀಗೆ ರಹಮತ್ತು ಎನ್ನುವಂತಹ ಈ ಭಿಕ್ಷುಕ ಜೋಸೆಫ್ ಡಿಕಾಸ್ಟನಾಗಿದ್ದಂಥ ಭಿಕ್ಷುಕ ರಹಮತ್ನಾಗಿ ಪರಿವರ್ತನೆ ಆಗ್ತಾನೆ. ಇಸ್ಲಾಂ ಧರ್ಮಕ್ಕೆ ಪರಿವರ್ತನೆ ಆದಮೇಲೆ ಇಸ್ಲಾಂ ಧರ್ಮದ ಅನೇಕ ಆಚರಣೆಗಳು, ಅಲ್ಲಿರುವಂತಹ ಅನೇಕ ವಿಷಯಗಳು, ಧಾರ್ಮಿಕ ವಿಷಯಗಳು ಎಲ್ಲವನ್ನು ಸಹಿತ 2 ವರ್ಷಗಳ ಕಾಲ ಕಲಿತ್ಕೊಳ್ತಾನೆ. ಅಲ್ಲಿವರೆಗೂ ಸಹಿತ ಅವನೇನು ಮಾಡ್ತಾನೆ ಅಂತಂತಂದರೆ, ಅವನು ಭಿಕ್ಷೆಯನ್ನು ಬೇಡಿಕೊಂಡು ನೆಮ್ಮದಿಯಾಗಿರ್ತಾನೆ. ಅದಾದಮೇಲೆ ಆ ಊರನ್ನು ಬಿಟ್ಟು ಮತ್ತೆ ಬೇರೆ ಸ್ಥಳಕ್ಕೆ ಬರಬೇಕಾದಂಥ ಅನಿವಾರ್ಯತೆ ರಹಮತ್ನ ಜೀವನದಲ್ಲಿ ಇಲ್ಲಿ ನಡೆಯುವುದನ್ನು ನಾವು ನೋಡ್ಬೋದು. ಮುಂದಿನ ಭಾಗದಲ್ಲಿ ನಾನು ಉಳಿದಂಥ ಕಥೆಯನ್ನು ನಾನು ನಿಮಗೆ ವಿವರಿಸ್ತೀನಿ. ಧನ್ಯವಾದಗಳು.